Hello, hi and welcome back to Pepper Hub channel. ಇವತ್ತುಂಟಲ್ಲ ಮನೆಗೆ ಮೀನು ತಗೊಂಡು ಬರಲಿಕ್ಕೆ ಅಂತ ಅಪ್ಪ ಹೋದರು. ಹಾಗೆ ಅಪ್ಪನೊಟ್ಟಿಗೆ ನಾನು ಸಹ ಹೋದ್ದು. ಯಾಕಂದರೆ ನಂದು ಫೇವ್ರೇಟ್ ಮೀನು ತೊಗೊಂಡು ಬರುವ ಅಂತ. ನನಗೆ ಎಲ್ಲದಕ್ಕಿಂತ ಇಷ್ಟ ಪ್ರಾನ್ಸ್. ಬಟ್ ತುಂಬ ಟೈಮ್ ಆಯಿತು ನಾನು ಕ್ರ್ಯಾಬ್ ತಿನ್ನದೆ, ಅಂದರೆ ಏಡಿ ತಗೊಳ್ಳುವ ಅಂತ. ಇದು ನೋಡೋದೇ ಸಹ ತುಂಬ ಟೈಮ್ ಆಯಿತು, ತಿನ್ನೋದೇ ಸಹ ತುಂಬ ಟೈಮ್ ಆಯಿತು. ಹಾಗೆ ಇದರದ್ದು ಇವತ್ತು ರೆಸಿಪಿ ಮಾಡುವ ಅಂತ, ಹಾಗೆ ವೀಡಿಯೋ ಸಹ ನಿಮ್ಮ ಜೊತೆ ಶೇರ್ ಮಾಡ್ಬೋದಲ್ಲ. ನಾವು ಹೋಗುವಾಗ ಉಂಟ ಇದು ಫ್ರೆಶ್ ಲೋಡ್ ಬಂದಿತ್ತಷ್ಟೇ, ಒಳ್ಳೆ ಐಸಲ್ಲಿ ಹಾಕಿ ಇಟ್ಟಿದ್ರು. ಮತ್ತು ಏಡಿ ಕೂಡ ಹಾಗೆ ದೊಡ್ಡದಿತ್ತು ಸೈಜಲ್ಲಿ. ಇದು ಇವರು ನಾವಂದರೆ 1 ಕೆಜಿಗೆ ತಗೊಳೋದು, 1 ಕೆಜಿಗೆ ಒಂದು 10 ಪೀಸ್ ಬರ್ತದೆ ಅಂತ ಹೇಳಿದರು. ಮತ್ತು ಇನ್ನು ಆಲ್ರೆಡಿ ಅವರು ಕ್ಲೀನ್ ಮಾಡಿ ಕೊಡ್ತೇನೆ ಅಂತ ಹೇಳಿದರು, ಅಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಇನ್ನು ಮನೆಗೆ ತಂದು ಯಾರದು ಸುಮ್ಮನೆ ರಗಳೆ ಕೆಲಸ ಆಗ್ತದೆ ಅಂತ ಅವ್ರ ಹತ್ರವೇ ಕ್ಲೀನ್ ಮಾಡಿಸಿ ನಾವು ತಂದದ್ದು. ಅಂದರೆ ವಾಶ್ ಎಲ್ಲ ಮಾಡಿ ಕೊಡೋದಿಲ್ಲ, ಜಸ್ಟ್ ಇದೆಲ್ಲ ಕಟ್ ಮಾಡಿ ಕೊಡ್ತಾರೆ. ಮನೆಗೆ ತಂದು ಮತ್ತೆ ನಾವು ವಾಶ್ ಮಾಡಬೇಕು. ಏಡಿ ಮನೆಗೆ ತಗೊಂಡು ಬರುವಾಗಲೇ ಅಮ್ಮನ ಹತ್ರ ಹೇಳಿದ್ದು ನಾನು, ಸುಕ್ಕ ಗಸಿ ಎಲ್ಲ ಮಾಡೋದು ಬೇಡ, ಏಡಿದು ಪುಳಿ ಮುಂಚಿಯೇ ನನಗೆ ಬೇಕು ಅಂತ. ತುಂಬ ಟೈಮ್ ಆಯ್ತು ಇದು ತಿನ್ನದೆ. ಮತ್ತು ಹೇಗೂ ನಿಮ್ಮ ಜೊತೆ ವೀಡಿಯೋ ಸಹ ಶೇರ್ ಮಾಡ್ತೇನೆ, ನಿಮಗೂ ಸಹ ಏಡಿ ಪುಳಿ ಮುಂಚಿ ಮನೇಲಿ ಟ್ರೈ ಮಾಡ್ಬೋದಲ್ಲ ಒಂದ್ಸಲ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲಿ ಸಹ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ದಿನ ಆಯಿತು ಏಡಿ ತಿನ್ನದೆ, ನನಗೆ ಸಿಕ್ಕಲೇ ಇರಲಿಲ್ಲ ಏಡಿ. ಹಾಗೆ ಇವತ್ತು ಅಮ್ಮ ನಂಗೆ ಒಳ್ಳೆ ಏಡಿ ಪುಳಿ ಮುಂಚಿ ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಹಾಗೆ ನೋಡಿ ಅಂತೆ ಫ್ರೆಶ್ ಏಡಿ ಕಟ್ ಮಾಡಿ ತಂದದ್ದು ನಾನು. ಮತ್ತು ಇನ್ನು ಮನೆಗೆ ಬಂದು ರಗಳೆ ಆಗ್ತದೆ ಕಟ್ ಮಾಡೋದು ಅಂತ, ಬರುವಾಗಲೇ ಎಲ್ಲ ಕ್ಲೀನ್ ಮಾಡಿಸಿ ತಂದದ್ದು ನಾನು. ಫ್ರೆಶ್ ಉಂಟು ಮಾತ್ರ. ನೋಡಿ, ಇದು 1 ಕೆಜಿದು ಏಡಿ. ಇದರಲ್ಲಿ 1 ಕೆಜಿಗೆ ನಮಗೆ ಇದು 250 ರುಪೀಸಿಗೆ ಸಿಕ್ತು. ನೋಡಿ ಅಂತೆ, ಅದೊಂದು ಎತ್ತಿಡಿರಿ ಅಮ್ಮ, ಹೇಗೆ ಕಾಣ್ತದೆ ನೋಡು. ನೋಡಿ, ಇಷ್ಟು ದೊಡ್ಡದುಂಟು, ಒಳ್ಳೆ ಉಂಟಲ್ಲ.
ಮೊಟ್ಟೆ ಸರಿಬೇಕು.
ಈಗ ಇದು ಯೆಲ್ಲೋ ಕಲರ್ ಕಾಣ್ತದಲ್ಲ, ಒಳಗೆ ಹಳದಿ ಉಂಟಲ್ಲ ಈ ಪಾರ್ಟ್, ಇದು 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 ಮೊಟ್ಟೆ ಆಯ್ತು ಅದರದ್ದು. ಒಳ್ಳೆ ಫ್ರೆಶ್ ಏಡಿ ಸಿಕ್ಕಿದೆ ಮಾತ್ರ. ಇನ್ನಿದೆಂತ ಪುಳಿ ಮುಂಚಿ ಮಾಡ್ತೀರಾ?
ಪುಳಿ ಮುಂಚಿ ಮಾಡುವ. ಈಗ ಅದರ ಕಾಲೆಲ್ಲ ಕಟ್ ಮಾಡಬೇಕೀಗ.
ಹಾಂ, ಇದು ಕಾಲೆಲ್ಲ ಕಟ್ ಮಾಡಬೇಕಂತೆ.
ಇದು ಕಾಲೆಲ್ಲ
ನೋಡುವ ಹೇಗೆ ಕಟ್ ಮಾಡ್ತಾರೆ ನೋಡುವ ಬನ್ನಿ.
ಕಾಲೆಲ್ಲ ತೆಗಿಬೇಕು, ಮತ್ತು ಅದನ್ನು ಕಟ್ ಮಾಡಿ ತೋರಿಸ್ತೇನೆ ಹೇಗೆ ಹೇಳಿಕೊಂಡು. ನೋಡಿ, ಒಂದು ವೇಳೆ ಅದರಲ್ಲಿ ಹೀಗೆಲ್ಲ ಇದ್ದರೆ ಅದನ್ನೊಂದು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಇಟ್ಟು ಇಲ್ಲ, ಇದರಲ್ಲೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ಆಲ್ರೆಡಿ ಅವರು ನಮಗೆ. ಅದು ಒಳ್ಳೆ ಆಗೋದಿಲ್ಲ ಇಟ್ಟರೆ. ನೋಡಿ, ಹೀಗೆ ದೊಡ್ಡ ಕಾಲು ಉಂಟಲ್ಲ, ಅದನ್ನೊಂದು ಫಸ್ಟ್ ತೆಗೆದುಕೊಳ್ಬೇಕು. ಅದು ಮತ್ತೆ ಕಾಲಿದು ಉಗುರು ಸಹ ತೆಗಿಲಿಕ್ಕೆ ಉಂಟು, ಅದು ನಾನು ಮತ್ತೆ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಸೈಡ್ ಇದೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು, ಆಯ್ತಲ್ಲ. ನೋಡಿ, ಇದು ಮೊಟ್ಟೆ, ಏಡಿದು ಮೊಟ್ಟೆ ನೋಡಿ, ಓ ಯೆಲ್ಲೋ ಕಲರ್ ಉಂಟಲ್ಲ, ಅದನ್ನು ಸಹ ಮೆಲ್ಲ ತೆಗೆದುಕೊಂಡು ಹಾಕ್ಕೊಳ್ಬೇಕು. ಇದರೊಟ್ಟಿಗೆ ಇಡಬೇಕು.
ನೋಡಿ, ಕಾಲನ್ನು ತೆಗೆದು ತೋರಿಸ್ತಾ ಇದ್ದೇನೆ. ಮತ್ತು ವಾಪಸ್ ಕತ್ತಿಯಲ್ಲಿ ಕಟ್ ಮಾಡ್ತೇನೆ, ನಾನು ನಿಮಗೆ ತೋರಿಸ್ತೇನೆ ಅದನ್ನು ಸಹ. ನೋಡಿದ್ರಲ್ಲ, ಭಾರೀ ಮಾಂಸದ ಇದು. ಕೆಲವು ಅಮಾವಾಸ್ಯೆ ಇದು ಒಂದು ಹುಣ್ಣಿಮೆ ಅಂತೇಳಿ ಉಂಟಲ್ಲ, ಆ ಟೈಮಿಗೆ ಕೆಲವುದ್ರಲ್ಲಿ ಮಾಂಸ ಇರೋದಿಲ್ಲ. ಈಗ ನೋಡಿ ಒಳ್ಳೆ ಮಾಂಸ ಉಂಟು ನೋಡಿ ಅಂತೆ, ಹೇಗೆ ಮಾಂಸ ಉಂಟು, ಒಂದು ಚೂರು ಟೊಳ್ಳಿಲ್ಲ. ನಮ್ಮಲ್ಲಿ ಎಲ್ಲರಿಗೂ ಸಹ ಭಾರಿ ಖುಷಿ. ಅದು ತೆಂಗಿನಕಾಯಿ ಹಾಕದೆ ಮಾಡ್ತೇನೆ, ಅದು ಭಾರಿ ಖುಷಿ ಎಲ್ಲರಿಗೂ ಸಹ. ಇವತ್ತು ಮಾತ್ರ ಇಲ್ಲದ್ರೆ ಸಿಕ್ಕುದಿಲ್ಲ ಒಮ್ಮೊಮ್ಮೆ ನಮಗೆ ಏಡಿ. 2-3 ದಿವಸ ಆಯಿತು ನಾನು ಕಾಯ್ದು, ಏಡಿ ಬರಲಿಲ್ವ ಏಡಿ ಬರಲಿಲ್ವ ಅಂತ. ಇವತ್ತು ಮಗಳು ಮಾರ್ಕೆಟ್ಗೆ ಹೋಗಿದ್ಲು, ಹಾಗೆ ತಕೊಂಡು ಬಂದದ್ದು. ಇನ್ನು ನಾನೊಂದು ಕತ್ತಿಯಲ್ಲಿ ಅದನ್ನು ನಿಮಗೆ ಕ್ಲೀನ್ ಮಾಡಿ ತೋರಿಸಿಕೊಡ್ತೇನೆ ಹೇಗೆ ಹಿಡಿಕೊಂಡು. ಈಗೆಲ್ಲ ಕ್ಲೀನ್ ಮಾಡಬೇಕು, ಇಲ್ಲದ್ರೆ ಅದು ಒಂಥರ ಗಲೀಜು ಗಲೀಜು ಇರ್ತದಲ್ಲ. ಈಗ ಕ್ಲೀನ್ ಮಾಡಿ ಒಂಥರ ಒಂದು 2-3 ಸತಿ ವಾಶ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನೋಡಿ, ಇದು ಕಪ್ಪು ಕಪ್ಪು ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ಮತ್ತೆ ಬೇಕಾದ್ರೆ ಕಟ್ ಮಾಡಿದ ಮೇಲೆ ಒಮ್ಮೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನಾನು ಅದು ಕಟ್ ಮಾಡುವಾಗಲೇ ಒಮ್ಮೆ ಕ್ಲೀನ್ ಮಾಡಿ ತೋರಿಸ್ತೇನೆ ನಿಮಗೆ ಹೇಗೆ ಹೇಳಿಕೊಂಡು. ನೋಡಿ, ಸಾಕು, ಒಂದು 2 ಸರ್ತಿ ಕಟ್ ಮಾಡಿ ನೀರು ಬಿಸಾಡಿದರೆ ಸಾಕಾಗ್ತದೆ. ಇನ್ನು ನಾನು ಕತ್ತಿಯಲ್ಲಿ ನಿಮಗೆ ಅದು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಹೀಗೆ ಕಟ್ ಮಾಡ್ಕೊಳ್ಬೇಕು. ಮತ್ತು ಇದೆಲ್ಲ ಬೇಡ ನಮಗೆ, ಇದನ್ನೆಲ್ಲ ತೆಗೆದು ವೇಸ್ಟಿಗೆ ಅದು ಬೇಡ ನಮಗೆ. ನೋಡಿ, ಇದರಲ್ಲಿ ಎಂಥ ಸೈ ಗಲೀಜಿದ್ರೆಲ್ಲ ತೆಗೆದುಕೊಳ್ಳಿ, ಇದು ಬೇಡ ನಮಗೆ. ನೋಡಿ, ಇಲ್ಲಿ ಹೀಗೆ ಹಾಕಿಡ್ತೇನೆ. ನೋಡಿದ್ರಲ್ಲ ಕಟ್ ಮಾಡುದು. ನೋಡಿ, ಕಪ್ಪಿದೊಂದು ತೆಗೆದುಕೊಳ್ಳಿ ಆಯ್ತು, ಅದು ಪದಾರ್ಥಕ್ಕೆ ಒಳ್ಳೆಯದಾಗುದಿಲ್ಲ. ಕೆಲವರು ಹಾಗೆ ಹಾಕಿ ಬಿಡ್ತಾರೆ, ನಮಗೆ ಅದು ಒಳ್ಳೆ ಆಗುದಿಲ್ಲ. ಪದಾರ್ಥ ಮಾಡುವ ಒಂಥರ ಸ್ಮೆಲ್ ಬರ್ತದಲ್ಲ. ನೋಡಿ, ಇದೆಲ್ಲ ಕೆಳಗೆ ಸೈಡಲ್ಲಿ ಒಂಥರ ಹೊಂಜು ಇದ್ರಾಗಿರ್ತದೆ ಸುಂಬಿನಾಗೆ, ಅದೊಂದು ತೆಗೆದುಕೊಳ್ಳೇಬೇಕು, ಇಲ್ಲದ್ರೆ ತಿನ್ನುವಾಗ ಒಂಥರ ಗಲೀಜು ಗಲೀಜಾಗ್ತದೆ. ಮತ್ತು ಏಡಿಯಲ್ಲಿ ಸುಕ್ಕ ಸಹ ಮಾಡ್ತೇವೆ. ಮತ್ತು ಕೆಲವರು ಬಸಳೆ, ಬದನೆ, ಬಟಾಟೆ ಮತ್ತು ಏಡಿ ಹಾಕಿ ಪದಾರ್ಥ ಮಾಡಿದರೆ ಭಾರಿ ಒಳ್ಳೆಯದಾಗ್ತದೆ. ತೆಂಗಿನಕಾಯಿ ಕಡ್ದು, ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಅದಕ್ಕೆ, ಅದು ಭಾರಿ ಒಳ್ಳೆ ಆಗ್ತದೆ. ಬಸಳೆ, ಬದನೆ, ಬಟಾಟೆ, ಒಂದು 5-6 ಐಟಮ್ ಮಾಡ್ಲಿಕ್ಕೆ ಆಗ್ತದೆ ಏಡಿಯಲ್ಲಿ. ಇದಿಷ್ಟು ಮಾಂಸ ಸಿಕ್ಕಿದೆ ನೋಡಿ, ಈಗ ಇಷ್ಟು ಮಾಂಸ ಉಂಟು. ಇಷ್ಟು ಏಡಿದು ಕಾಲು ಉಳಿದಿದೆ, ಅದು ದೊಡ್ಡದು ಮಾತ್ರ ನಾನು ತಕೊಂಡು, ಸಣ್ಣದು ವೇಷ ಬಿಸಾಡಿದೆ ನೋಡಿ. ಈ ಕಾಲನ್ನು ತಕೊಂಡು ಅದರಲ್ಲಿ ಉಗುರು ಅಂತೇಳಿ ಇರ್ತದೆ ನೋಡಿ, ಅದು ತಿನ್ಲಿಕ್ಕೆ ಒಳ್ಳೇದಾಗುದಿಲ್ಲ, ಅದನ್ನು ಮೆಲ್ಲ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡುವಾಗ ಜಾಗ್ರತೆ, ಕಣ್ಣಿಗೆಲ್ಲ ಹಾರಿ ಬಿಡ್ತದೆ. ಒಂದು ಹೀಗೊಂದು ಮಿಡ್ಲಿಗೊಂದು ಇದು ಮಾಡಿ, ಆಗ 2 ಕಟ್ಟಾಗ್ತದೆ. ಕೆಲವರು ಹಾಕ್ತಾರೆ, ಈ ಹೋಟ್ಲಲ್ಲೆಲ್ಲ ಉಗುರು ಹಾಕ್ತಾರೆ, ನಮಗೆ ಅದು ಮನೆಯಲ್ಲಿ ಒಳ್ಳೆ ಆಗುದಿಲ್ಲ. ಮೆಲ್ಲ ಕಣ್ಣಿಗೆಲ್ಲ ಹಾರ್ತದೆ ನೋಡಿ, ಆದಷ್ಟು ಜಾಗ್ರತೆ ಮಾಡಿಕೊಂಡ್ರೆ ಆಯಿತು.
ನೋಡಿ, ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಒಳ್ಳೆ ಬಿಳಿ ಬಿಳಿ ಉಂಟು ನೋಡಿ ಅಂತೆ. ಇನ್ನು ಅದಕ್ಕೆ ಮಸಾಲೆ ಎಂತೆಲ್ಲ ಬೇಕು ಹೇಳ್ಕೊಂಡು ನಾನು ನಿಮಗೆ ಹೇಳಿಕೊಡ್ತೇನೆ. 4 ಸ್ಪೂನ್ ಕೊತ್ತಂಬರಿ ತಗೊಂಡಿದ್ದೇನೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಒಂದು 10-15 ಇದು ಮೆಂತೆ ಕಾಳು, ಮತ್ತು ಒಂದಿಷ್ಟು ನೋಡಿ ಹುಳಿ, ಒಂದಿಷ್ಟು ಸಾಕಾಗ್ತದೆ ಹುಳಿ. ಮತ್ತು ಉದ್ದ ಮೆಣಸು ಒಂದು 10, ಗಿಡ್ಡ ಮೆಣಸು ಒಂದು 8 ತಗೊಂಡಿದ್ದೇನೆ. ಮತ್ತು ಇದರಲ್ಲಿ ಮೈನ್ ಇರೋದು ಬೆಳ್ಳುಳ್ಳಿ. ಯಾಕೆ ಹೇಳಿದರೆ ಅದು ಕಡಿಯುವಾಗ ಬೆಳ್ಳುಳ್ಳಿದೇ ಫ್ಲೇವರ್ ಬರಬೇಕು. ಆ ಬೆಳ್ಳುಳ್ಳಿ ಎಷ್ಟು ನೀವು ಎಷ್ಟು ಹಾಕ್ತೀರ ಅಷ್ಟು ಒಳ್ಳೆಯದು. ನಾನು ಒಂದು ಇಡೀ ಒಂದು ಗೆಡ್ಡೆ ಹಾಕಿದ್ದೇನೆ ನೋಡಿ. ಮತ್ತು ವಾಪಸ್ ಒಗ್ಗರಣೆಗೆ ಬೇಕಲ್ಲ, ಹಾಗೆ ಒಂದು ಗೆಡ್ಡೆ ಫುಲ್ ತಗೊಂಡಿದ್ದೇನೆ. ಮತ್ತು ಒಂದು ಗೆಡ್ಡೆ ನೀರುಳ್ಳಿ, ಇದಿಷ್ಟು ತಗೊಂಡೆ. ಮತ್ತು ಸ್ವಲ್ಪ ಅರಶಿನ ಒಂದಿಷ್ಟು ಹಾಕಿದರೆ ಸಾಕಾಗ್ತದೆ, ಅಂತ ಸ್ಮೆಲ್ ಹೋಗ್ಬೇಕಲ್ಲ ಬೇಯುವಾಗ. ಮತ್ತೆ ನೋಡಿ, ಇದೆಲ್ಲ ಒಂದು ಹುರಿದುಕೊಳ್ಬೇಕು. ನಾನೆಲ್ಲ ಹುರಿದು ರೆಡಿ ಮಾಡಿ ಇಟ್ಟಿದ್ದೇನೆ, ಕಡಿಬೇಕಲ್ಲ ಈ ಬೇಗ. ಹಾಗೆ ಅದನ್ನೆಲ್ಲ ಹುರಿ, ಹಸಿ ಮಾತ್ರ ಯಾವುದಕ್ಕೂ ಸಹ ಹಾಕಬೇಡಿ. ಹಸಿ ಹಸಿ ಹಾಕಿದರೆ ಹಸಿ ಹಸಿ ವಾಸನೆ ಬರ್ತದೆ. ಅದು ಎಲ್ಲ ಸಹ ಹುರಿಬೇಕು. ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ಒಂದು ಹುರಿಬೇಡಿ. ಮತ್ತು ಇಷ್ಟು 4 ಐಟಮ್ ಹುರಿದ್ರೆ ಆಯಿತು. ನೋಡಿ, ನಾನೀಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಮೆಣಸು ಹಾಕ್ತಾ ಇದ್ದೇನೆ, ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ, ನೀರುಳ್ಳಿ ಹಾಕ್ತಾ ಇದ್ದೇನೆ, ಕೊತ್ತಂಬರಿ ಹಾಕಿದೆ. ಇನ್ನು ಜೀರಿಗೆ, ಮೆಂತೆ, ಹುಳಿ, ಇಷ್ಟು ಹುಳಿ. ನೋಡಿ, ಇಷ್ಟು ಸಣ್ಣ ಆಗಬೇಕು, ಬೀಜ ಬೀಜ ಇರಬಾರ್ದು. ಇನ್ನು ನಾವು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ನಾನೀಗ ಮಣ್ಣಿನ ಮಡಿಕೆ ತಗೊಂಡಿದ್ದೇನೆ. ಆ ಮಣ್ಣಿನ ಮಡಿಕೆಗೆ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಮಣ್ಣಿನ ಮಡಿಕೆಯಲ್ಲಿ ಮಾಡಿದ್ರುಂಟಲ್ಲ, ಭಾರಿ ಒಂದು ಒಳ್ಳೇದು, ಹೆಲ್ತಿಗೆ ಸಹ ಒಳ್ಳೇದಲ್ವಾ. ಮತ್ತೆ ಎಲಿಮೆನಿ ಅದರಲ್ಲೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಇದೇ ಮಣ್ಣು ಆದಷ್ಟು ತೆಂಗಿನ ಎಣ್ಣೆ ಇದರಲ್ಲೇ ಮಾಡಿ, ಮಣ್ಣಿನ ಮಡಿಕೆಯಲ್ಲಿ. ನೀರುಳ್ಳಿ ಹಾಕ್ತಾ ಇದ್ದೇನೆ. ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ತುಂಬ ಹಾಕಿದಷ್ಟು ಟೇಸ್ಟ್ ಜಾಸ್ತಿ. ಇನ್ನು ಒಗ್ಗರಣೆಗೆ ಅದನ್ನು ಕೆಂಪಾಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ಇದು ಮಣ್ಣಿನ ಮಡಕಲ್ಲ, ಸ್ವಲ್ಪ ಲೇಟ್ ಬಿಸಿ ಆಗಲಿಕ್ಕೆ, ಜಾಗ್ರತೆ, ಇಲ್ಲಾಂದ್ರೆ ಬಿಸಿಗೆ ಬೆಂಕಿ ಜೋರಿಟ್ಟ ಕೂಡಲೇ ಒಡೆಯುವ ಚಾನ್ಸಸ್ ಇರ್ತದೆ. ಈಗ ನೋಡಿ, ಇದು ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ಕೆಂಪಾಯಿತು. ಇನ್ನು ಅದಕ್ಕೆ ಕಟ್ ಮಾಡಿಟ್ಟದು ಏಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಅದು ನೀರು ಬಿಡ್ತದೆ.
ನೋಡಿ, ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಆಯ್ತಾ. ಬೆಂಕಿ ಸಣ್ಣ ಇಟ್ಟುಕೊಳ್ಳಿ, ಇಲ್ಲದ್ರೆ ಅಡಿ ಹಿಡಿತದೆ. ಅದಕ್ಕೆ ನೀರು ಸ್ವಲ್ಪ ಸ್ವಲ್ಪ ನೀರು ಬಿಡ್ತಾ ಇರ್ತದೆ, ಆಗ ಕರೆಕ್ಟ್ ಆಗ್ತದೆ. ಜೋರು ಬೆಂಕಿ ಮಾಡಬೇಡಿ ಆಯ್ತಾ, ಜೋರು ಬೆಂಕಿ ಮಾಡಿದ ಕೂಡಲೇ ಬೇಗ ಅಡಿ ಹಿಡಿದು ಬಿಡ್ತದೆ. ಇದಕ್ಕೊಂಚೂರು ಇನ್ನು ಅರಶಿನ ಹಾಕ್ತೇನೆ. ಅರಶಿನ ಹಾಕಿದ್ರೆ ಸ್ಮೆಲ್, ಮೀನಲ್ವ, ಸ್ಮೆಲ್ಲಿನ ವಾಸನೆ ಹೋಗ್ತದೆ. ಮತ್ತೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಬೇಯುವಾಗಲೇ ಉಪ್ಪು ಹಾಕಿ ಬಿಡಬೇಕು, ನೋಡ್ಕೊಳ್ಳಿ. ಮತ್ತೆ ಪದಾರ್ಥ ಮಾಡುವಾಗ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಆಯ್ತು. ಸಾಕು, ಮುಚ್ಚಿಡುವ. ಮುಚ್ಚಿ ಅದು ಸಣ್ಣ ಉರಿಯಲ್ಲಿ ಬೇಯ್ತಾ ಇರಲಿ, ಆಗ ಸ್ವಲ್ಪ ನೀರು ಬಿಡ್ತಾ ಇರ್ತದೆ ನಮಗೆ. ನೋಡು, ಈಗ ಅರ್ಧ ಬೆಂದಿರ್ಬೋದು. ಈಗ ನೋಡಿ ಎಷ್ಟು ಬೆಂದಿದೆ ಅಂತ ತೋರಿಸ್ತೇನೆ ನೋಡಿ. ನೋಡಿ ನೋಡಿ, ಅದೊಂದೇ ನೀರು ಬಿಟ್ಟಿತ್ತು ನೋಡಿ. ನಾನು ನೀರು ಹಾಕ್ಲಿಲ್ಲ ಏನಿಲ್ಲ, ಏಡಿದೆ ನೀರು ಬಿಟ್ಟದ್ದು ನೋಡಿ. ಇನ್ನು ನಾವು ಪುಳಿ ಮುಂಚಿದ ಮಸಾಲೆ ಹಾಕಬೇಕು. ನೋಡಿ, ಇದು ಪುಳಿ ಮುಂಚಿದ ಮಸಾಲೆ ಹಾಕ್ತಾ ಇದ್ದೇನೆ. ಬಿಸಾಗಿ ಹೆಚ್ಚು ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಪುಳಿ ಮುಂಚಿ ಹೋಗಿ ಮತ್ತು ಪದಾರ್ಥದಾಗೆ ಆಗ್ಬೋದು. ಬೇಕಾದ್ರೆ ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ಬೋದು ನಿಮಗೆ. ನೋಡ್ತೇನೆ ನಾನು ಅದು ಹೇಗೆ ಹದ ಬರ್ತದೆ ಅಂತೇಳಿ. ಅದು ಫುಲ್ಲು ಮಾಂಸಗಳೆಲ್ಲ ರೆಡ್ ಬರಬೇಕು, ಹಳದಿ ಹಳದಿ ಉಂಟಲ್ಲ ಅದೆಲ್ಲ ರೆಡ್ ಬರಬೇಕು ನೋಡಿ. ಮಸಾಲೆ ಸರಿ ಎಳ್ಕೊಳ್ಬೇಕು, ಕಾಲುಗಳೆಲ್ಲ ದಪ್ಪ ದಪ್ಪ ಉಂಟಲ್ಲ, ಅದು ಮಸಾಲೆ ಸರಿ ಎಳೆದುಕೊಂಡ್ರೆ ಮಾತ್ರ ಪುಳಿ ಮುಂಚಿದೊಂಥರ ಟೇಸ್ಟ್ ಬರ್ತದೆ. ಒಂದು ಇನ್ನು ನೋಡಿ, ಒಂದು 10 ನಿಮಿಷ ಎಲ್ಲ ಆಗ್ಬೋದು. ಒಳ್ಳೆ ಎಳ್ಕೊಳ್ಳಿ ಆಯ್ತಾ. ಅದು ಅಷ್ಟೊಂದು ಸ್ವಲ್ಪ ಮುಚ್ಚಿಡ್ತೇನೆ ನಾನು. ನೋಡಿ, ಇದಕ್ಕೀಗ ಒಂದು 1.5 ಗೆಡ್ಡೆಯಷ್ಟು ನೀರುಳ್ಳಿ ಹಾಕಿದ್ದೇನೆ. ಈ ನೀರುಳ್ಳಿ ಹಾಕಿ ಸ್ವಲ್ಪ ಒಂದು 10 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಅದು ಅದು ನೋಡಿ ಇಷ್ಟು ನೀರು ಬಿಟ್ಟಿದೆ ನೋಡಿ ಅಂತೆ. ನೀರು ಹಾಕ್ಲೇ ಇಲ್ಲ ನೋಡಿ ಅಂತ, ಆದರೂ ನೀರು ಎಷ್ಟು ಬಿಟ್ಟಿದೆ. ಮಸಾಲೆದೇ ನೀರು ಸಾಕಾಗ್ತದೆ. ಇದನ್ನು ಮಚ್ಚಲಿಕ್ಕೆ ಹೋಗಬೇಡಿ, ಅದರಲ್ಲೇ ಬೇಯಲಿ, ಅದರ ಸ್ಮೆಲ್ ಒಳ್ಳೆ ಪರಿಮಳ ಬರ್ತದೆ. ಇನ್ನು ನೋಡಿ, ಪುಳಿ ಮುಂಚಿ ರೆಡಿ ಆಗಿದೆ ನೋಡಿ. ಎಷ್ಟು ಸಿಂಪಲ್ ನೋಡಿ ಅಂತ, ಒಂದು 10 ನಿಮಿಷದಲ್ಲಿ ಆಗ್ತದೆ. ಇನ್ನು ಅದರ ಮೇಲೆ ಒಂದು ಕೊತ್ತಂಬರಿ ಸೊಪ್ಪು ಹಾಕಿದರೆ ಪುಳಿ ಮುಂಚಿ ಆಯಿತು.
ನೋಡಿ, ಇದನ್ನು ಇವನ್ನೆಲ್ಲ ಮಿಕ್ಸ್ ಮಾಡಿಕೊಳ್ತೇನೆ. ಕೊತ್ತಂಬರಿ ಸೊಪ್ಪೆಲ್ಲ ಮೇಲೆ ಉಂಟಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನೊಂದು ಬಟ್ಟಲಿಗೆ ಹಾಕಿಕೊಳ್ತೇನೆ. ಒಳ್ಳೆ ಗಂಜಿ, ಅನ್ನ, ಕುಚ್ಚಲಕ್ಕಿ ಅನ್ನ ಸಹ, ಪುಳಿ ಮುಂಚಿ ಸಹ, ಬೇಕಾದ್ರೆ ಒಂದೆರಡು ಕಾಲು ಸಹ ಹಾಕ್ಕೊಂಡು ತಿನ್ನುವ. ನೋಡಿ ಅಂತೆ, ನಾವು ಬೆಳ್ತಿಗೆ ಯೂಸ್ ಮಾಡೋದು ಕಡಿಮೆ, ಕುಚ್ಚಲಕ್ಕಿಯಲ್ಲೇ ಊಟ. ನೋಡಿ ಹೇಗೆ ಉಂಟು ನೋಡಿ, ನೀವು ಸಹ ಟ್ರೈ ಮಾಡಿ ಆಯಿತಾ.
Pulimunchi ಅಂತ ತುಳು ಲ್ಯಾಂಗ್ವೇಜಲ್ಲಿ ಹೇಳುವುದು. ಇದನ್ನು ನಾನು ಎಕ್ಸಾಕ್ಟಾಗಿ ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದಾದರೆ ಹುಳಿಮೆಣಸು ಅಂತ ಹೇಳ್ತಾರೆ. ಹಾಗೆ ಇವತ್ತು ಕ್ರ್ಯಾಬ್ ಹುಳಿಮೆಣಸು ಸ್ಪೈಸಿಯಾಗಿ ಒಳ್ಳೆ ಟೇಸ್ಟಾಗಿ ಬಂದಿತ್ತು. ಇದರೊಟ್ಟಿಗೆ ಬಾಯ್ಲ್ಡ್ ರೈಸ್ ಮತ್ತು ಬೆಂಡೆಕಾಯಿ ಸಾಂಬಾರು ಮಾಡಿದ್ರಮ್ಮ ಬಿಸಿ ಬಿಸಿಯಾಗಿ. ಸೊ ಒಳ್ಳೆ ಊಟ ಮಾಡಿದೆ ನಾನು. ಈ ರೆಸಿಪಿ ನೀವು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಇದು ಎಷ್ಟು ಟೇಸ್ಟ್ ಇರ್ತದೆ ಅಂತ. ಮತ್ತು ನನ್ನ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care, bye and have a good day.